ಅಜ್ಜ ಅಜ್ಜ ನಮ್ಮನ ಹಡ್ಡಿ ಈ ಸರ್ಕಾರದವ್ರು ನಮಗ್ ಗಂಟಿ ಮಾಡಕ್ ಕೊಟ್ರು, ಓಡಿ ಓಡಿ ಅಡ್ಯಾಡಿದ್ರು ಈ ನಾಯಿ ಕಾಡ್ ತಪ್ಪಲ್ ನೋಡು ಯಪ್ಪ ಅಂತಿನ್ನ. ಅವನ ಹಡ್ಡಿ ಅಜ್ಜ ಅಜ್ಜ ಅವನ ಅವನ ಹಡ್ಡಿ ನಡುವೂರಾಗ ಕಡದರ ಕಡಿಮೆ ವೈದ್ಯನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ತಿಳಿದ ಹಗರಿಲ್ಲ, ನಿಮ್ಮಪ್ಪನ ಅಂಜಿಕೆ ನನಗಿಲ್ಲ. One two three four. ಕಡದರ ಕಡಿಗೆ ವೈದ್ಯನ ಬಿಡುದಿಲ್ಲ, ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪನ ಅಂಜಿಕೆಲ್ಲ, ಯಾರ ಜನಕ್ಕಿಲ್ಲ. ಛೇ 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 ಮಾಡಬಾರ್ದು ನೋಡ್ರಿಯಪ್ಪ, ಕನ್ನಡ ಸಾಲಿ ಮಾಸ್ತರ್ಕಿ ನೌಕರಿ ಒಟ್ಟ ಜನ್ಮದಾಗ ಮಾಡಬಾರ್ದು. ಯಾಕಂದ್ರ ಹರ್ಯಾಣ ಹಿಡಿದು ಸಂಜೆ ತಕ ಸಣ್ಣ ಮಕ್ಕಳ ಕೈಯಾಗ ಕೆಲಸ ಕೊಟ್ಟಿವಂದ್ರ ಅವ್ರ ಮನ್ಯಾನವ್ರು ಬರ್ತಾರ, ಏ ಮಾಸ್ತರ ಹಿಂಗ ಕಲಿಸ್ತೇನು ಸಾಲಿ ಅಂತ ಕೇಳ್ತಾರ. ಎಲ್ಲಾ ಕೂಡಿ ಹಿಡ್ಕೊಂಡು ಗುಮ್ಮಿದ್ರಂದ್ರ ಏನ್ ಮಾಡ್ಲಿ ಯಪ್ಪ ಅಂತಿನ್ಯ. ಮಾರಿ ಅನ್ನೋದು ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಆಗೈತೆ. ಇರ್ಲಿ ಇರ್ಲಿ, ಇತ್ತಾಗ ಯಾವ್ದೋ ಒಂದ ಗಿರೇಕಿ ಬರಾಕತ್ತೈತಿ, ಬರ್ಲಿ ನೋಡು.
ಸ್ವಲ್ಪ ಹಾ ಹಾ ಏನಾರ ಬಿಡ್ತೇನಪ್ಪ.
ಇದು ನಂದು ಅಲ್ಲ ನಿಂದು ಅಲ್ಲ, ಸುಮ್ಮ ನಾ ಹಕ್ಕಿ ಹಿಡ್ಕೊಂಡ್ ನಾ ಗುಮ್ಲ.
ಹಿಂದ ಹಾದ ಮುಂದ ಹಾದ ಹೋಗಾಕ ನಾನು ಕೆಟ್ಟಾರ ಮನ್ಯಾನ ಇಡೀ ಹೆಗ್ನ ಅಂತೀನಿ ಲೇತಮಾನಿ.
ಯಾರು ನೀನು? ಎಷ್ಟು ಚಂದ ಮಾತಾಡಕತ್ತಿ, ಎಷ್ಟು ಶುದ್ಧ ಬಿಡಾಕತ್ತಿದ ಬಾಯಿ.
ನೋಡ್ರಿ.
ಹಾ
ನಾ ನಾ ನಾನು
ನೀನು
ಇದ ಊರನ ಕನ್ನಡ ಸಾಲಿ ಮಾಸ್ತರ್. ನನ್ನ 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 ಹೆಸರ ಯಂಕಪ್ಪ ಅಂತ.
ಓ ಓ ಹೌದಾ? ನೀನಾ ಕಂಕಿ ರಾಮಪ್ಪನ ಮಗ ವೆಂಕಪ್ಪ ಮಾಸ್ತರ? ನಿನ್ನ ಬಾಯಿಗೆ ಬಾಯಿ ಬಾಯಿಗೆ ಎಲೆ ಅಡ್ಕಿ ಅರ್ಜುನ್ ಎಲಿ ತಿಂದು ಹೋಗಳ. ನಮ್ಮ ಊರಾಗ ಅದಕ್ಕ ತರಿಯಪ್ಪ ಹಿರಿಯಾರ್ ಕೂತಾವ್ರಿ. ನಮ್ಮೂರ ಕನ್ನಡ ಶಾಲೆ ಮಾಸ್ತರ್ಗ ಬುದ್ಧಿಲ್ಲ, ಕೇಶನ ಮಾಸ್ತರ್ಗ ನಿಂತಿಲ್ಲ. ಏನೇ ಕೈ ಬರ್ತಾರ.
ಫೋನ್ ಕೊಟ್ಟನು ಫೋನ್ ನಂಬರ್ ಕೊಟ್ಟನು, ಫೋನ್ ಕೊಟ್ಟನು ಫೋನ್ ನಂಬರ್ ಕೊಟ್ಟನು. ನಮ್ಮ ನಾಡ ನಮ್ಮ ನಾಡ ನಮ್ಮ
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿಸಿದ ಜನ್ನ. ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿಸಿದ ಜನ್ನ. ಹರದ ಹುಡುಗ ಮುದುಕರಿಗೆಲ್ಲ ಹಿಡಿದು ಟೆನ್ಷನ್ನ.
ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೇನೋ ನಿನ್ನ ಹುಡುಗಾರ. ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೇನೋ ನನ್ನ ಹುಡುಗಾರ. ಮುಖ ಬಿಟ್ಟಾಡಿಸಿ ಅದಕ್ಕ ಬೆನ್ನ ಹತ್ತಿ ನನ್ನ ಹೆಸರ ತಗೊಂಡ ನೀ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೇನೋ ನನ್ನ ಹುಡುಗಾರ.
ಟಮಾಟಿ ಕೆಂಪ ಕೆಂಪ ಹುಡುಗಿ ಹೊಡಿತೇನೆ ಒಂದ ಪಂಪ. ಟಮಾಟಿ ಕೆಂಪ ಕೆಂಪ ಹುಡುಗಿ ಹೊಡಿತೇನೆ ಒಂದ ಪಂಪ. ಹುಡುಗಿನಿ ಮಾಲಾತ್ರಿ ಪೇಸ ಹೋಗಿ ಬೇಡ ಡಿಂಗಿ ಚಾಕ ಡ್ಯಾನ್ಸ. ಹುಡುಗಿನಿ ಮಾಲಾತ್ರಿ ಪೇಸ ಹೋಗಿ ಬೇಡ ಡಿಂಗಿ ಚಾಕ ಡ್ಯಾನ್ಸ. ನೀ ನನ್ನ ಮೇಲೆ ಕೆಲಸ. ಏ ಹುಡುಗಿ, ಎಲ್ಲೆ ಚುಟು ಚುಟು ಅಲ್ಲೇ ಚುಟು ಚುಟು ಅಂತೈತ, ಚುರು ಚುರು ಮಾಡ್ತೈತ.
ಏನ ಏನ್ ಎಲ್ಲ ಎಲ್ಲಂತೈತಿ? ಹೌದಾ?
ತುಸು ತುಸು ಅಂತೈತ ಹುಡುಗಿ ತುರು ತುರು ಮಾಡ್ತೈತ.
ಹೇಳ ಹುಡುಗ ನನ್ನ ನಿನ್ನ ನಡುವ ಏನ ನಡೆದಿಲ್ಲ.
हम दिल का से दिल दीवाना लगता है, दूल्हे का से दिल दीवाना लगता है, हम दिल का से दिल दीवाना लगता है, दूल्हे का से दिल दीवाना लगता है। ಲೋಕದ ಹುಡುಗಿ ನಮ್ಮೂರ ಜಾತ್ರೆಗೆ ನಾಟಕ ಬಂದಾಳ, ಬರುವ ಬೇಡಿ ಮಕ್ಕಳ ಪಡೆದ ಬೇಡೋಣ ಅಂದಾಳ. हम दिल का से दिल दीवाना लगता है, दूल्हे का से दिल दीवाना लगता है।
नैनों में सपना, सपनों में सजना, सपनों में दिल आ गया।
ಹತ್ತ ಬಾರ ಹೀರೋಣ ತೋರಸತನ ಇಂಗ್ಲೆಂಡ, ನೀ ಅದಿಯ ಬಾಳ ನಾನಂತೂ ಜಗದ, ನೀ ಅದಿಯ ಬಾಳ ನಾನಂತೂ ಜಗದ ಮಣ್ಣ.
ತಲೆ ಕೆಡಿಸಿ ತಲೆ ಕೆಡಿಸಿ ತಲೆ ಕೆಡಿಸಿ ತಲೆ ಕೆಡಿಸಿ ಬಾಳ.
ದೇವರೇ ನೀನ, ನಾನು ನಾವೇ ನೀನ.
ಈಕೆ ನಿಮ್ಮ ಮಗಳನ್ರಿ?
ಯಪ್ಪ, ಈ ಮಾಸ್ತರ್ಗ ಬುದ್ಧಿನೇ ಇಲ್ಲ. ಎಲ್ಲಾ ಶಾಲೆ ಮಕ್ಕಳಿಗೆ ಬುದ್ಧಿಗಡಿ ಮಾಡಿಟ್ಟ ಈ ಪ್ಯಾಲಿ ಮಾಸ್ತರ.
ನನ್ನ ಮಗಳ ಬಂಗಾರ ಅಲ್ಲೋ ಯಾಕಪ್ಪ ಮಾತಾರ?
ಅಲ್ರಿ ಶೆಟ್ರ, ಈಕಿಗೆ ಈಟ ಕಲ್ಸಿರೋ,
ಹಾ
ಆ
ಇಷ್ಟುದ್ದ ಸಾಲಿ ಕಲಿಸಿರೋ, ನನಗೊಂದು ತಿಳಿಯವಲ್ದಾಗೈತು ಯಪ್ಪ.
ಲೇ ಮಾಸ್ತರ, ಈಕಿಗೆ ಒಂದ ನನ್ನ ಮಗಳಿಗೆ ಒಂದೊಂದ ತಿನಿಸಿ ಕಳ್ಸಿರು ಯಪ್ಪ ಮಾಸ್ತರ ಆಕಿಗೆ ಸಾಲಿಗೆ.
ಯಪ್ಪ, ಇವ ನನಗೆ ಏನೇನಾರ ಮಾತಾಡ್ತಾ ನೋಡ ಇವ್ ಪ್ಯಾಲಿ ಮಾಸ್ತರ.
ಸು ಹಂಗಲ್ವ ಅಯ್ಯವ್ವ ಮಗಳ ಬಂಗಾರಿ, ಸೂಕ್ಷ್ಮ ರೀತಿಯೊಳಗ ತಿಳಿಸಿ ಹೇಳಿದ್ನಲ್ವ ಯವ್ವ ತಂಗಿ ನಿನ್ನ ವರ್ಣೆ.
ಹೌದ್ರಿ ಶೆಟ್ರ, ಏನೋ ನನ್ನ ತಪ್ಪು ತಡಿಗಳು ಇದ್ದು ಅಂದ್ರ ಒಳಗ
ಇದು ಅಂದ್ರೆ ಏನು?
ಏನೋ
ಹೊಟ್ಯಾಗ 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 ಹೊಟ್ಯಾಗ.
ಸೂಕ್ಷ್ಮ ರೀತಿಯಿಂದ ತಿಳಿಸಿ ಹೇಳಿದ್ನು ಮಾಸ್ತರ ನಿನಗ. ಎಲ್ ಕೆ ಜಿ ಮುಗಿಸಿ ಯು ಕೆ ಜಿ ಮಾಡಿ ಸಾಕವ, ಸಾಲಿ ಹೆಸರು ಬರ್ಯಾಕ ಬಂದ್ರ ಸಾಕವ ಅಲ್ಲಿ. ನಾ ಎಮ್ಮೆ ಕಲಿತ ಎತ್ತಿನ ಕಟ್ಟಿ ಹತ್ತಾಕೆ ಅಂದ್ರು ಯವ್ವ ಬ್ಯಾಡ ಮಗಳ, ನಮ್ಮ ಸಿದ್ಧಾಂತ ಸಾಕಾರ ಹೊಲ್ದಾಗ ಬಾಯ್ ಕಬ್ಬುನ್ಯಾಗ ಕರಿಕೆ ಐತಂತ ಬಾಲಿಗ ನಾಗಲಿಂಗ ಅವ್ರ ಕಂಬಾರ ಮನ್ಯಾಗ ಹೋಗಿ ಒಂದು ಕುರ್ತಿ ಮಾಡಿಸಿ ನನ್ನ ಮಗಳ ಕೈಯಾಗ ಕೊಟ್ಟ ಸಿದ್ದಾಪನ ಕರಿಕೆ ಕಾಯ್ತಾಕ್ತಾನೆ.
ಏ ಏ ಹ್ಮ್
ಹೌದು ಯವ್ವ ಮಗಳ ತಂಗಿ ನಿನಗ
ಹೌದಪ್ಪ, ಏ ನಾನೇ ಹೇಳಕತ್ತೀನಿ ಯಪ್ಪ. ಇವಾಗ ಒಗದಾಗಿ ತಿಳಿಸಿ ಹೇಳು, ಯಾಕಂದ್ರ ಸರಿಯಾಗಿ ಕಿವಿ ಕೇಳ್ಸಂಗಿಲ್ಲ.
ಎಂಬ ಒಣ ಈ ಅಂಕಾಪ್ ಮಾಸ್ತರ್ಗ ಕೀ ಕೆರಳು ವಿಷಯ ನಿನಗೇನ ಕಿರಾಣಿ ಅಂಗಡಿ ಬಸೆ ಹೇಳಿದ್ರು ನಿನಗ.
ಇಲ್ಲಪ್ಪ, ಅದು ಸುದ್ದಿ ನಾ ಹೇಳ್ತೀನಿ ಕೇಳಿಲ್ಲ.
ಯವ್ವ
ಹೇಳಿಲ್ಲ, ಕೇಳ್ತಾನ ಕೇಳಿಲ್ಲ, ಹೇಳ್ತೀನಿ ನಾನು.
ಹೇಳು ಹೇಳು
ಮುಂಜಾನೆ ಪ್ರಾರ್ಥನೆ ಅಂತಾರಲ್ಲಪ್ಪ, ಅಮರವಾಣಿ.
ಹಾ ಇದು
ಹ್ಮ್ ಆ ಪಾಠ ಹೇಳೋತ್ನಾಗ ಅಮರವಾಣಿ ಅಂತಂದ್ರ
ಪಾಠ ನಿನ್ನ ಅವನಾದ ಇದು ಪ್ರೇರ್ ಪ್ರೇರ್ ಕನ್ನಡ ಶಾಲೆ ಪ್ರೇರ್.
ಆ ಅದ ಅದ ಯಪ್ಪ, ನಿಮ್ಮ ಅವ್ನ ಗಾಡಿ ಅದನ್ನ ಹೇಳಕತ್ತೀನಿ.
ಹ್ಞೂ ಆನೆ ಮೌನ ಪಾಠ ಅಲ್ಲದ.
ಅದನ್ನ ಓದ ಅದನ್ನೆಲ್ಲ ಓದ್ತಾರಲ್ಲಪ್ಪ, ವಾರಗಳೆಲ್ಲ ತಿಳಿಸ್ತಾರಲ್ಲ.
ಹ್ಞೂ ಹ್ಞೂ ಹಾ ಹ್ಞೂ
ಒಂದು ಹುಡುಗ ಮಂಗಳವಾರ ಅನ್ನಕ್ ಹೋಗಿ ಮಂಗ್ಯನ ವಾರ ಅಂತಂದ್ರು ಸುಮ್ಮನೆ ನಿಂತಿದ್ದ ಈ ಪ್ಯಾರಿ ಮಾಸ್ತಾರ.
ಯವ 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 ನನ್ನ ಮಗಳ ಬಂಗಾರಿ, ನೀನು ತಪ್ಪು ಕೊಂದಿನ ಬಂದೆ ನಮ್ಮದನ್ನ ಉರ್ಸಿಗೆ ಬಂದ ತಪ್ಪು ಬಂದೆ ಆ ಮಾಸ್ತರ ಬಗ್ಗೆ.
ಏನು?
ಅವನು ಕಿವಿ ಕರೆಕ್ಟ್ ಕೇಳ್ತಾವ, ಮಗ್ಗಲ ಮನಿ ಕಲ್ಲಾಪ್ ಮಾವ್ ಕೇಳ್ತಾವ, ಗೊತ್ತಾಯ್ತ ಮಾಸ್ತರ್ ಅನ್ನೋದ.
ಹಾ ಗೊತ್ತಾಯ್ತಲ್ಲ? ಹಾ ಆದ್ರ
ಆದ್ರ ಈ ವಾಹನಗಳ ಗೊತ್ತಿಲ್ಲ ನೋಡ ಅವಾಗ ಯಾಕಪ್ಪ ಮಾಸ್ತರ್ಗ.
ಏ ಬಂಗಾರಿ, ಯಾಕೆ ಸುಳ್ಳು ನನ್ನ ಮಂದ್ಯಾಗ ಒಬ್ರು ಕೊಳ್ತಿ? ನನ್ನ ಕೈಯಾಗ ಕಲ್ತಾರ.
ಹ್ಮ್
ನನ್ನ ಕೈಯಾಗ ಕಲ್ತಾರ, ಎಂ ಬಿ ಬಿ ಎಸ್ ಆಗ್ಯಾರ, ಎಷ್ಟೋ ಮಂದಿ ನೌಕರಿ ಆಗ್ಯಾರ, ಮಾಸ್ತರ್ ಆಗ್ಯಾರ.
ಹ್ಮ್ ಹಾ ಹಾ
ಇಷ್ಟೆಲ್ಲ ಆದ್ರೂ ನನಗ ನಿನಗೂ ಬೇಕಾದ್ರ ರ ಟ ಇ ಕ ಗ ಏನ ಕಲಿಸ್ತೀನಿ, ಬರ್ತೇನ?
ಏನು?
ಏನಿಲ್ಲಪ್ಪ ಮಾಸ್ತರ, ನಿನ್ನಂತ ಮಾಸ್ತರ ಶಾಣೆ ಸಿಗ್ಬೇಕಾರ ಕರ್ನಾಟಕ ರಾಜ್ಯದಾಗ ನಿನ್ನಂತ ಎಲ್ಲಿ ಇದೆ ಯಪ್ಪ ಯಪ್ಪ. ಈ ನಿನ್ನ ಕೈಯಾಗಿ ಸಿಕ್ಕ ಮಂಗ್ಯಾನವಾರ ಹೋಗಿ ಮಂಗಳವಾರ ಹೋಗಿ ಮಂಗ್ಯಾನವಾರ ಆಗೈತ್ಲೆ ಯಪ್ಪ.
ಇರ್ಲಿ ಬಿಡ್ರಿ, ಈಕಿಗೆ ಇನ್ನ
ಹ್ಮ್ ಹ್ಮ್ ಇಲ್ಲ
ಇಲ್ಲ.
ಯಪ್ಪ. ಮದುವೆದೊಂದು ದೊಡ್ಡ ಮದುವೆದೊಂದು ದೊಡ್ಡ ಘಟನೆ ಆಗೈತು ಯಪ್ಪ ನಮಗ. ನಾ ಹಂಗ ಕೊಟ್ಟು ಮದುವೆ ಮಾಡ್ಬೇಕಂತೀನಿ, ಆದ್ರೂ ಇಲ್ಲ.
ಹ್ಮ್ ಇಲ್ಲ ಇಲ್ಲ. ಹೌದಾ?
ಅಲ್ರಿ ಶೆಟ್ರ, ಈಗಿನ ಕಾಲದಾಗ ವರದಕ್ಷಿಣೆ ಕೊಟ್ಟರು ಮುಂದಕ್ಕೆ ಬರಂಗಿಲ್ಲ ಮದುವೆ ಆಗಾಕ.
ಹ್ಮ್
ಅಂತಾದ್ರಾಗ ಇಂತಾಕಿನ ಯಾರ್ ಮಾಡ್ಕೊತಿದ್ದಾರೋ ಯಪ್ಪ ಅಂತ. ನೀನು ಚಂಚನ ಪುಗ್ಸೆಟ್ಟಿ ಶೆಟ್ಟಿ ಚಂಜಿಕ ಮನಿಗ್ ಬರ್ಲಿ ಮಗಾನಿ. ಮತ್ ಊದಿನ ಕಡ್ಡಿ ಹಚ್ಚಿದ ದೇವ್ರಿಗೆ ಮರುದಿನ ಹಾಕತ್ತತ್ತೆ, ಅದನ್ನ ಆರಿಸಿ ಹೊಳೆ ಬೆಳಗಾವ್ರ ನೀವು.
ಹ್ಮ್
ಅಂತ ಶೆಟ್ರ ಒಳಗ ಇಂತ ನಿನ್ನ ಮಗಳನ್ನ ಯಾವ ಹಾಕಿದ್ದಾನು ಯಪ್ಪ.
ನೋಡಲಿ ತಮ್ಮ ಹೆಂಕಪ್ಪ ಮಾಸ್ತರ, ನಮ್ಮ ಜಾತಿ ಧರ್ಮದೊಳಗ ನಾವು ಹಂಗ ಕೊಡಂಗಿಲ್ಲಪ್ಪ.
ಹ್ಮ್
ಇಪ್ಪತ್ ಸಾವಿರ ವರದಕ್ಷಿಣೆ ಕೊಟ್ಟು ನಾ ಮದ್ವೆ ಮಾಡ್ತೀನಿ ಅಂತೀನಿ, ಆದ್ರ ಹಂಗ ಹಾಕಣತಾನು ಇಬ್ಬರು ನಡವರ್ಕ ಲಗ್ನ ನಿಂತು ಬಿಡತ್ ಗೊತ್ತಮ್ಮ.
ಅಲ್ಲ ಶೆಟ್ರ, ಏನ್ ದೊಡ್ಡ ರಂಡಿ ಗಣ ಮಗ ಅದ ನೋಡ್ಕ ಅಂತ.
ನನಗಂದ ಅವಂಗಂದೇನೆ
ಅಲ್ಲ, ಅವನು ನಿನ್ನಂತ ದಿವ್ಯಶಾಲಿ ಮಸ್ತರ, ಅದಕ್ಕಾಗಿ ಈ ನಮನಿ ಮಾಡಾಕತ್ರಿ. ತೋ ನಿನ್ನ ಅವನ ನುತ್ತು ಹಾಕಿದವರ ಮನಿ ಹೆತ್ತ ಕಾಯವ್ರ ನೀವು.
ಏ
ಉಗುಳು ಬಯ್ಯವ್ವ ಉಗುಳು ಇನ್ನ ಅರ್ಜುನ ಅಂಗಡಿಯಾನ ಎಲ್ಲಿ ತಂದು ಕ್ಯಾಕರ್ಸಿ ಉಗುಳು ಮಕ್ಕಕ್ಕ.
ಏ ಬಂಗಾರಿ, ಎಟ್ಟ ನಬ್ರು ಕಳ್ಯಾಕತ್ತಿ?
ಆ ಮತ್ತೇನಾಯ್ತು?
ಇಂದಿಲ್ಲ ನಾಳೆ ನಾ ಶಾಣೆ ಮಾಸ್ತರ ಅನಸ್ಕೊಂಡ್ ತೋರ್ಸ್ಲಿಲ್ಲ ಅಂದ್ರ ನನ್ನ ಹೆಸರು ಕಂಟಿ ಯಾಂಕಪ್ಪನ ಮಗ ಯಾಂಕಪ್ಪ ಮಾಸ್ತರ್ನ ಅಲ್ಲ ಅಂತ ತಿಳ್ಕೊ.
ಹಾ ನೀನು
ರಟ ಇಟ ಯಾಕ ಗೈ ಅನ್ನತಕ ಕಲಿಸ್ತನ ಅಂಜ ಬ್ಯಾಡ.
ಅಂಜ ಬ್ಯಾಡ ಲೇ. ನೀನು ನನಗ ಸಾಲಿ ಕಲ್ಸೋದ್ರೊಳಗ, ನೀ ನನಗ ರಟಯಕ ಕಲ್ಸೋದ್ರೊಳಗ ಅದನ್ನ ಉಲ್ಟಾ ಮಾಡಿ ಕಟ ರೀಟ ಉಲ್ಟಾ ಮಾಡಿ ಹುಸಿ ಹುಸಿ ಕೊಡೋದಿಲ್ಲ ಅಂತ ತಿಳ್ಕೊಂಬಿಡ.
ಬಾರವಾ ತಂಗಿ ಬಾ, ಇಂಥ ಮಾಸ್ತರ್ ಜೋಡಿ ಏನು ಮಾತಾಡ. ಸಾವುಕಾರ ಮನೆಗೆ ಹೊತ್ತಾಗೈತಿ, ಹೋಗುಣ ಬಾರವಾ ಯವ್ವ ಬಾ.
ಯಪ್ಪ, ಸಾವುಕಾರ ಮನೆ ಅಂದ್ರೆ ನೆನಪಾಯ್ತು ನೋಡ.
ಯಾಕೆ ಅಲ್ಲವ ಹೇಳ, ಏನ್ ಬಿಟ್ಟು ಬಂದಿ ಹೇಳ.
ಏ ಒಂದು ಬಿಟ್ಟ ಬಂದಿನ ಅವನ ಹುಡುಗಲ ನೀನ್ ಅವನ ಮತ್ತೇನ ಅದನ್ನ ತಗೊಂಡು ಬರ್ತೀನಿ, ನೀ ಮುಂದಕ್ಕೆ ನಡಿ.
ಅವನ ಮಾತು ತಗೊಂಡ ಮರ ಅದನ್ನ ಎಲ್ಲಿಟ್ಟಿ ಮತ್ತ ಮತ್ತೆ ಅಲ್ಲೇ
ಸಾವುಕಾರ ಮನ್ಯಾಗ ಏ ಇಟ್ಟಿಲ್ಲ, ಹಿತ್ತಲ್ದಾಗಿಟ್ಟಿನಿ.
ಹುಡುಗೋದು ಎಲ್ಲಿಟ್ಟಿ?
ಎತ್ತಲದಾಗಟ್ಟಿನಿ.
ಹಾ, ಮತ್ ಸಾಕಾರ ಮನೆ ಅಂದಿಲ್ಲ ಯವ್ವ?
ಮತ್ ಸಾವುಕಾರ ಮನೆ ಹಿತ್ತಲಿಲ್ಲನ?
ಆತವ ಮದಿರ್ಗೆ ಮಾಸ್ತರ್ದಾನು, ಅವ ಯಾವಾಗ ಬಿಡ್ತಾನ ಅವಾಗ ಬಾಯವನ ಸಾಕಾರ ಮನೆಗೆ ಹೋಗ್ತಾನ, ಸಾಕಾರ ಹೋಗ್ತಾನ.
ಹಾ ಹಾ ನೀ ಸಾವುಕಾರ. ಹ್ಞೂ ಆಯ್ತಪ್ಪ. ಹ್ಞೂ ಹ್ಞೂನಪ್ಪ.
ಬಾಕ್ಯವ ಎಲ್ಲಾರು ಉರುಸಿನಾಗ ಬಡದ ಕೂತಾರ.
ಏನು ಎಲ್ಲವ ನೀನು ಬಡ್ದೇ ಇಲ್ಲ ಅದನ್ನ?
ಎಲುಬು ಎಲುಬು. ಹ್ಞೂ, ಮತ್ ಯಪ್ಪ ನಮ್ ಕೇಳಿದ್ರಾಗ ಬಂದೆ ನಮ್ಮ ಅದು ಬೇಯ್ತಾನ ನಾವು ಮರೆ ಹಂಗಿಲ್ಲ.
ಬಂದು ನಮಗ್ ಬೈತ ನಾನು.
ಹ್ಞೂ ಯವ್ವ, ಹ್ಞೂ ನೋಡಿ ವಾಗಾತಿಂದ ಬಾಯವ್ವ ಕುಡು.
ಹೌದೌದು, ಬಾ ಶಾನೆ ಅದು. ಹ್ಞೂನಪ್ಪ, ಹೋಗಾತಿಂದ ಬರ್ತೀನಿ.
ಹ್ಞೂ, ಕುಡ್ಗೋಳ ತುದಿ ಜಾಕ್ಯವ್ವ.
ಯಾಕೋ ಯಪ್ಪ, ಏನಾಯ್ತು ಅಂತ ತುದಿಗೆ?
ಅವನು ನಾವೊಂದು ಗುದ್ಲಿ ಮಣ್ಣು ಐತ ನಿಮ್ಮ ಅವನ ಹೌದು ಮಾಸ್ತರ್ದು.
ಯಾವಂದು? ಏ ಹೌದಾ, ನಿಂದು ಮಂಡೈತ್ಯಾ ಗುದ್ಲಿ?
ಹ್ಮ್ ಹಾ ಮಾಡಾಗೈತೆ, ಅರ್ಥ ಮಾಡಕ್ ಬರ್ತೀರ
ಏ ಹೌದ್ ಕೇಳ
ಕೇಳ ಮತ್ ನಿಮ್ಮ ಅಪ್ಪ ಬರ್ತಾನ.
ಯಪ್ಪ, ಅರ್ಥ ಮಾಡಕ್ ಬರ್ತೀನಂತ.
ಏ ನಮ್ ನಾಗ್ಲಿಗೆ ಹೇಳಿದ್ರೆ ಅರ್ಥ ಮಾಡ್ತಾನ ಗ್ರ್ಯಾಂಡ್ರಿ ಹಿಡಿದೇವ ನೋಡಿ ಸಾಕಾಸ್ ಬರ.
ಆಯ್ತಪ್ಪ, ನೀ ಸಾವಕಾಶ ಆಗು. ಎಲ್ಲಾರ ಬಿದ್ದಿದೀಯಾ
ಹ್ಞೂ, ಇಲ್ಲ ಇಲ್ಲ, ಮುದುಕ್ಯಾರದು ಇರ್ತಾರೆ ಎತ್ತಿ ಹಿಡಿಯಾಕ ನಾನು.
ಅಂದ್ರ ಮುದುಕ್ಯಾರ ಬೇಕ ನಿನ್ಗೆಲ್ಲ?
ಈಗ ನನ್ನ ವಯಸ್ಸಿನ ಮುದುಕಿಗೆ ಯಾರು ಬರ್ತಾರೆ?
ಸಾಕಾಗಿಲ್ಲ ನಿನಗೆ?
ಹರಿಯದ ಹುಡುಗರು ಎಲ್ಲ ಮಕ್ಕಳ ತರ ಮುದುಕ್ಯಾರ ಒಂದಿಟ್ಟು ಎತ್ತಿ ಏನ್ರ.
ರಗಡ. ಹಾ ಹಾ, ಎತ್ತ ಮಾಡ್ತಾರ.
ಹ್ಞೂ ಯವ್ವ, ಹ್ಞೂ ಯವ್ವ, ಒಳೇವ ಬಲೇವ ನೋಡೇವ ಶೋಭಕಾಯಿ.
ಬಾ ಶಾನೆ ಅದೀಪ ನೀನು. ನೀ ನಡಿಯಪ್ಪ. ಹ್ಞೂನಪ್ಪ ಹ್ಞೂನಪ್ಪ. ಯಾಕ?
ಹ್ಞೂ ಹೋಗ್ಲೇವ ಬರ್ತೀನಿ ಹೋಗಾನೆ ಮಾವು.
ಹ್ಞೂನಪ್ಪ, ನಾ ಬರ್ತೀನಿ ನಡಿ. ಏ ಹೋಗ.
ಬಂಗಾರಿ, ನಿಮ್ಮ ಅಪ್ಪಂತಿ ಹೋದ ಈ ಮಾಸ್ತರ್ ಮೇಲೆ ಮನಸ್ಸು ಮಾಡಿ ಒಂದ ಕಟೀಲ.
ಅಲ್ಲ, ನೀನ್ ಹಾಗೆಲ್ಲ ಹೋಗ್ಬೇಕಾಗಿತ್ತು, ಇನ್ನು ಇಲ್ಲೇ ನಿಂತೇನು? ಕಟ್ಕ ಹೋಗವ ನೀನ್.
ಹಾ ಮತ್ತ ಬಂಗಾರದ ಬಗರಿ ನೋಡಿ ಬಿಟ್ಟು ಹೆಂಗ ಹೋಗ್ತೈತ್ ಮನಸ್ಸ?
ಅಂದ್ರ ಬಿಡಕ್ ಹೋಗ್ಬಿಡ, ಹಿಡ್ಕೊ ನನ್ ಕೈನ.
ಹಾ ಜಗ್
ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆದೆ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆದೆ. ನಿನ್ನ ಮಾರಿ ನೋಡಂಗ ಆಗತಿ, ನಿನ್ನ ಮಾರಿ ನೋಡಂಗ ಆಗತಿ, ಹೃದಯದಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಈ ಹೃದಯದಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಇದು ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ಕೈಯಲ್ಲಿ
ಹೋಗ್ಬಿಡ್ತೀಯಾ?
ಬಂಗಾರಿ, ನಿಮ್ಮ ಅಪ್ಪ ಇಟ್ಟೆಲ್ಲ ಚಾಲೆಂಜ್ ಮಾಡಿ ಹೋಗ್ಯಾನಲ್ಲ, ಇನ್ನೊಮ್ಮೆ ಸಿಗ್ಲವ ಇನ್ನೊಂದ್ ಸಾರಿ ವಿಚಾರ ಮಾಡಿ ಅವನ್ ತಗೋತಾನ.
ಆ ಏನ? ಹಾ ಹ್ಮ್ ಏನ್?
ಈಗ ನಾ ಹೋಗಿ ಬರ್ತಾನ.
ಹಾ ಆಯ್ತು, ಹೋಯ್ ಬಾ.
ಬೇಕಾದಾಗಲಿ ಬೆಂಕಿ ಹತ್ತಲಿ ನಿನ್ನ ಸಲುವಾಗಿ ಕೆಟ್ಟೈತೆ ತಲಿ, ಗೋಬಿ ಬಾಳ ಅಣತೈತಿ ಚೂ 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 ನನ್ನ ಒಟ್ಟ ಗೋಬಿ ಬಾಳ ಅಣತೈತಿ ಚೂ ಚೂ ಚೂ.
ಬಿಡಲಾರೆ ನಿನ್ನ ಸಂಗ ಇಡದೈತಿ ಪ್ರೀತಿ ಗುಂಗ, ಬಿಡಲಾರೆ ನಿನ್ನ ಸಂಗ ಇಡದೈತಿ ಪ್ರೀತಿ ಗುಂಗ, ಹಿಡದೈತಿ ಪ್ರೀತಿ ಗುಂಗ,
ಕಳಿಸೀನಿ ಪ್ರೇಮ ಪತ್ರ ಒಮ್ಮ್ಯಾರ ಬಿಚ್ಚಿ ಹೋದ, ಬರಲಾರದ ಹರದಗದ ನೀ ಮಾಡಬ್ಯಾಡ ಹಾಡ. ಮೂರು ಕಂಡಿನ ದಾಸನ ಹುಡುಗಿ ನಿನ್ನ ದಾರಿ ಕಾದ, ಮೂರು ಕಂಡಿನ ದಾಸನ ಹುಡುಗಿ ನಿನ್ನ ದಾರಿ ಕಾದ.
ಪ್ರೇಮ ಪತ್ರ ಬರೆದು ನೀ ತಲೆಯ ಕೆಡಿಸಬೇಡ, ಪ್ರೀತಿ ಗೀತಿ ಅಂತ ನೀ ಹುಚ್ಚ ಹಿಡಿಸಬೇಡ. ಪ್ರೇಮ ಪತ್ರ ಬರೆದು ನೀ ತಲೆಯ ಕೆಡಿಸಬೇಡ, ಪ್ರೀತಿ ಗೀತಿ ಅಂತ ನೀ ಹುಚ್ಚ ಬೇಡ, ನನ್ನ ಸಲುವಾಗಿ ಚಿಂತೆ ಮಾಡಿ ನೀ ಕೊರಗಿ ಸಾಯಬೇಡ, ಪ್ರೀತಿ ಅಂತ ನೀನು ಡ್ರಾಮ ಮಾಡಬೇಡ. ಲವ್ ಮಾಡಬೇಕು ಗೆಳೆಯ ನೀ ಬಂದ ಒಮ್ಮ್ಯಾರ, ಲವ್ ಮಾಡಬೇಕು ಗೆಳೆಯ ನೀ ಬಂದ ಒಮ್ಮ್ಯಾರ, ಲವ್ ಮಾಡಬೇಕು ಗೆಳೆಯ ನೀ ಬಂದ ಒಮ್ಮ್ಯಾರ, ಲವ್ ಮಾಡಬೇಕು ಗೆಳೆಯ ನೀ ಬಂದ ಒಮ್ಮ್ಯಾರ.
ಮರಿಲ್ಯಂಗೋ ಗೆಳೆಯ ಎದ್ದರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ಒಡೆದಳ ನಾ ನಂಬಿದ ಗೆಳೆಯನ. ನಂಬಲೇಳು ಯಾರನ ಕೊಡದ ಸಾಯಕ ನನ, ನಂಬಲೇಳು ಯಾರನ ಕೊಡದ ಸಾಯಕ ನನ. ನೀನು ಇಲ್ಲ ಗೆಳೆಯ ಇಲ್ಲ ಒಂಟಿಯಾಗಿ
ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಕೊಂಡವನ ಹೋದನೆಲ್ಲ ಬಲು ದೂರ. ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಕೊಂಡವನ ಹೋದನೆಲ್ಲ ಬಲು ದೂರ. ನಾ ಬಾಳ ಹಚ್ಕೊಂಡವನ ಹೋದನೆಲ್ಲ ಬಲು ದೂರ. ತಾಸಿಲ್ಲ ಪ್ರೀತಿ ತಾಸಿಲ್ಲ ಆಟ, ತಾಸಿಲ್ಲ ಪ್ರೀತಿ ತಾಸಿಲ್ಲ ಆಟ, ನಾ ಬಾಳ ಹಚ್ಕೊಂಡವನು ಹೋದನೆಲ್ಲ ಬಲು ದೂರ. ನಾ ಬಾಳ ಹಚ್ಕೊಂಡವನು ಹೋದನೆಲ್ಲ ಬಲು ದೂರ.
ಕಸಕಂತ ನಮ್ಮ ಹೊಲಕ ಬಾರ ಚಂಪ, ಹೊಲದಾಗ ತಗುತ್ತಾರ ಬರೀ ನಿನ್ನ ನೆಂಪ. ಬಾಯಿ ಕಂಪ ಕೆಂಪ ಕೆಂಪ
ಹ್ಮ್
ಏನ ಚಂದ ಕಾಣ್ತಿದಿ ಯಾವೇನ ಹುಡುಗಿ ನಿನ್ನ ಜೋಡಿ ಬಣ್ಣ, ಏನ ಚಂದ ಹುಡುಗಿ ನಿನ್ನ ಕೂಡಿ ಬಣ್ಣ ಒಯ್ಯ ಮಾತಕ ನಿನ್ನ ನೋಟಕ ಆಗ್ಯಾವ
ಅಯ್ಯಯ್ಯವ್ವ, ಎಂತೋಟನ ಆಯ್ದನು ಇವು ಯಾರು ಯಪ್ಪ ಯವ್ವ.
ಯಾವಳ ಯವ್ವ, ನೀ ಏನ್ ಕೆಟ್ಟ ಹಾದಿ ಬರೋ ಗಣಮಕ್ಕಳ್ರ ನೋಡ್ತಿ ಇಲ್ಲ?
ಲೇ ಪಿಗ್ನಾಸಿ, ಹಳೆ ಪಿಗ್ನಾಸಿ ಅಲ್ಲ, ಮೀಸಿ ಹೊತ್ತು ಗಂಡಸಾಗಿ ದಾರಿಗೆ ಹೋಗೋ ಬರೋ ಹೆಣ್ಣು ಮಕ್ಕಳಿಗೆ ಹಂಗ ಆತಿಲ್ಲ, ಕನ್ನಡ ಕಾಣಿಸತ್ತಿಲ್ಲ. ಆ ನಿನ್ನ ಮೈಯಾಗರ ಏನಂತ ಕೇಳ್ತೀನಿ ನಾನು.
ನೀವಳೆ ಹೆಂಗಸಲ ಅಲ್ಲ, ಈ ಊರಿಗೆ ಬರನ್ಲೇನ್ ಹರಿಯದ ಹುಡುಗರು ನೋಡನ್ಲೇನ್ ಹುರುಪ್ ಹೆಚ್ಚಾತ ಅನ್ಬೇಕು ಏನಾತ ಹ್ಯಾಂಬಲ್ಲ. ಮೀಸಿ ಹೊತ್ತು ಹುಡುಗರದು ಹಾದಿ ಮೇಲೆ ಅಡ್ಡಾಡ್ದ ಕಾಣೋದೇನ ನಿನ್ನ ಕಣ್ಣಾಗ?
ಯವ್ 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 ಯವ್ವ, ನನ್ನ ಮೀಸಿ ಹೊತ್ತ ಗಂಡಸ. ಲೇ ನನಗ ನಿವಾಣಿ ಹೆಂಗಸ ಅಂತ ಮಾತಾಡ್ತೀಯ? ನೀನ್ ಹಿಡ್ಕೊಂಡು ಇಟ್ಕೊಂಡು ದಾರಿ ಹೋಗೋ ಬರೋ ಹುಡುಗಿಯರಿಗೆ ಆಯ್ತಿಲ್ಲ, ಮತ್ ನನಗ ಹೆಂಗ ಹೆಂಗಾರ ಮಾತಾಡ್ತೀರಿ? ಏ ಮೀಸಿ ಮಾವ ಕೊಡ್ಲಿ ಕಾವ, ಇದನ್ನ ಈ ವಿಷಯ ನಮ್ಮ ಅಪ್ಪನ ಮುಂದೆ ಹೇಳಿ ನಿನ್ನ ಕೈ ಕಾಲ ಮುರಿದು ತಾನಿನ ತಿರುವಿದ ಮೀಸಿನ ಕತ್ರಿಕ್ ಅಲ್ಲ ಕಟ್ಟ ಮಾಡಿ ಕೈಯ ಕೊಡ್ತೀನಿ ಬಲ ಹುಷಾರ.
ಇರ್ಲಿ ಬಿಡು, ನಿಮ್ಮ ಅಪ್ಪ ಕತ್ರಿ ತಗೊಂಡ್ರೆ ಏನ್ ಮಾಡ್ತಾನೋ, ಬಿತ್ರಿ ತಗೊಂಡ್ರೆ ಏನ್ ಮಾಡ್ತಾನ?
ಹಾ ಹಾ ಹೋಗದ ನೋಡೋಣ, ಲೇಟ್ ಆಗತ್ತೆ, ನಮ್ಮ ಅಪ್ಪ ದಾರಿ ಕಾಯ್ತಾರ್ತಾನ ಬಿಡ.
ಮತ್ತೆ ಯಾಕೆ ಹೋಗಿ ಹಂಗಾದ್ರ ತಡ.
ಹುಟ್ಟಿದ ಊರಿಗೆ ಮಾದರ ಕಟ್ಟಿ ಬಡಿತಾರ, ಕೊಟ್ಟ ಮಣಿಗೆ ಹೋಗಿ ನೆಟ್ಟಗ ಮಾಡದು ಸಂಸಾರ. ನಿನ್ನ ಸಲವಾಗಿ ತಂದೆ ತಾಯಿಲ್ಲ ಆಗೆ ನಿನ್ನ ದೂರ, ನಿನ್ನ ಸಲವಾಗಿ ತಂದೆ ತಾಯಿಲ್ಲ ಆಗೆ ನಿನ್ನ ದೂರ. ಮನಸ್ಸಿನ್ಯಾಗ ಕರೆದಂಗ ಕತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. One two three four. ಹುಟ್ಟಿದ ಊರಿಗೆ ಬಾನರ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದು ಸಂಸಾರ. ನಿನ್ನ ಸಲವಾಗಿ ತಂದೆ ತಾಯಿಯಿಂದ ಹಾಗೆ ನಿನ್ನ ದೂರ, ನಿನ್ನ ಸಲವಾಗಿ ತಂದೆ ತಾಯಿಯಿಂದ ಹಾಗೆ ನಿನ್ನ ದೂರ. ಮನಸ್ಸಿನ್ಯಾಗ ಕರೆದಂಗ ಕಟಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಮಾನರ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದು ಸಂಸಾರ.
ಬಾಯ್ ಬಾಯ್ ಟಾಟಾ.
Bye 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 bye.
ಅಯ್ಯೋ ಅಯ್ಯೋ ಒಳ್ಳೆ ಹೋಗ.
ಹರ್ದಕ್ ಹರ್ದಕ್ ಎಲ್ಲ ನನ್ನ ಪುಡ್ಚಂಡಿಂದಕ್ಕೇನ ಎನಾಟನ ಪಣ ಹಾರ್ಯಾಡಿ ಹೋದ್ರಲ್ರಿ ಅಂತನ ಹಂಗ ಹಂಗ ಕಾಟೆವಾಡಿ ಕುದುರೆ ಕುಣದಂಗ ಆತ್ ನೋಡ್ರಿ.
ಇಲ್ಲೇ ಅದೀನಿ,
ಆಹಾ, ಏನ್ ಇವಳ ನವಿಲಿನಂತ ನೈಸೂರಿಯ ಬಣ್ಣ ನನ್ನ ಮುಂದೆ ಹಾಯ್ತನ ಹಾದ ಮತ್ತ ಅದ ಕಾಲಕ್ಕ ಮೀಸಿ ಮಾವ ಅಂದ್ಲಲ್ರಿ.
ಇಲ್ಲೇ ಇದೀನಿ. ಹಾ
ಏರಿ ಏರಿ ಇನ್ನೇಮಿ ಸಿಕ್ಕಾಗ ತೆಲಿ ಕೆಡಿ ಬುಗುರಿ ಆಡ್ಸಿದ್ರ ಆತ ಹುಡುಗಿನ.
ಅಷ್ಟ ಕುತ್ಕೊಂಡ್ರಿ. ಅವ್ರು ನನಗ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ, ಅವ್ರಿಗೆ ನನಗೆ ತುಂಬಾ ತುಂಬಾ ಧನ್ಯವಾದ.